ಹಾಯ್ ಫ್ಯಾಮ್, ನಮಸ್ತೆ. Welcome to my YouTube channel Shashi vlogs. ಇದು ಬಂದು ಯುಗಾದಿ ಹಬ್ಬದ ದಿವಸ ತೆಗೆದಿರುವಂತಹ ವ್ಲಾಗು. ಆದರೆ ಅಪ್ಲೋಡ್ ಮಾಡೋದು ತುಂಬಾ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಊರಲ್ಲಿರೋ ಕಾರಣ. ಹಾಗೆ ವಸಿಷ್ಠಂಗೆ ಉಟ್ಕೂದ್ಲು ಇಟ್ಕೊಂಡಿದ್ದೀವಲ್ಲ, ಅದು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಹೋಗಿ ನಾವು ರಿಟರ್ನ್ ಬೆಂಗಳೂರಿಗೆ ಹೋದ್ಮೇಲೆ ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋದು. ಹಾಗಾಗಿ ಅಷ್ಟೊತ್ತಿಗೆ ಹಬ್ಬ ಎಲ್ಲ ಮುಗಿದು ಒಂದು ವಾರದ ಮೇಲೆ ಆಗಿರುತ್ತೆ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಇನ್ನು ಇಲ್ಲಿ ಬೆಳಗ್ಗೆ ನಾವು ಹಬ್ಬದ ದಿವಸ ಆರು ಗಂಟೆಗೆ ಎದ್ದಿದ್ವಿ. ಹಾಗೆ ಕೆಳಗಡೆ ಹೋಗಿಬಿಟ್ಟು ನಾನು ಕೆಳಗಡೆ ರಂಗೋಲಿಯಲ್ಲಿ ನೀರೆಲ್ಲ ಹಾಕಿ ರಂಗೋಲಿ ಹಾಕಿ ಬಂದೆ. ಅಜ್ಜಿ ನೆಲ ಒರೆಸ್ತಾ ಇದ್ದರು. ಊರಲ್ಲಿ ತುಂಬ ಬಿಸಿಲಿರೋ ಕಾರಣ ಹಾಗೆ ಮನೇಲಿ ಮಲಗೋದು ಕೂಡ ಆಗಲ್ಲ, ಅಷ್ಟು ಸೆಕೆ ಹಾಕೋದು. ಹಾಗಾಗಿ ನಾವು ನೈಟು ಇಲ್ಲಿ ಈ ರೀತಿ ಮನೆ ಮೇಲ್ಗಡೆ ಜಾಗ ಇರೋದ್ರಿಂದ ಅಲ್ಲೇ ಮಲಗ್ತಾ ಇದ್ವಿ. ತುಂಬಾ ಚೆನ್ನಾಗಿ ಗಾಳಿ ಕೂಡ ಬರೋದು. ಇನ್ನು ಇಲ್ಲಿ ಇವ್ರನ್ನ ಏಳು ಗಂಟೆ ಆದರೂ ಎದ್ದಿರ್ಲಿಲ್ವಲ್ಲ, ಹಾಗಾಗಿ ವಸಿಷ್ಠನ ಎಬ್ಬರಿಸ್ಕೊಂಡೋಗ್ಬಿಟ್ಟು ಚೆನ್ನಾಗಿ ಎಣ್ಣೆ ಹಚ್ಚಿ ಎಣ್ಣೆಯಿಂದ ಮಸಾಜ್ ಮಾಡಿ ಸ್ನಾನ ಮಾಡಿಸೋಣ ಅಂದ್ಬಿಟ್ಟು ಕೆಳಗಡೆ ಕರ್ಕೊಂಬಂದೆ. ನೋಡ್ಬೋದು ಇಲ್ಲಿ ಚೆನ್ನಾಗಿ ಹವಳೆಣ್ಣೆಯಿಂದ ಮಸಾಜ್ ಮಾಡ್ತಾಯಿದ್ದೀನಿ ತಲೆ ಹಾಗೆ ಮೈಗೆ ಎಲ್ಲ ನೀಟಾಗಿ. ಹಬ್ಬ ಅಂದ್ರೇ ಇದಲ್ವ, ಚೆನ್ನಾಗಿ ಮಕ್ಕಳಿಗೆ ಎಣ್ಣೆ ಎಲ್ಲ ಹಚ್ಚಿ ಹಾಗೆ ದೊಡ್ಡವರಿಂದ ಹಿಡಿದು ಚಿಕ್ಕ ಮಕ್ಕಳ ತನಕ ಎಣ್ಣೆಯಿಂದ ಮಸಾಜ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಹೊಸ ಬಟ್ಟೆ ಹಾಕ್ಕೊಂಡು ಹಬ್ಬ ಮಾಡೋದು. ಆದರೆ ಇತ್ತೀಚಿನ ದಿನಗಳಲ್ಲಿ ಹಬ್ಬ ಅನ್ನೋದು ತೀರಾ ಅದರ ಖುಷಿ ಕಡಿಮೆ ಆಗ್ತಾ ಹೋಗ್ತಾ ಇದೆ. ನಾವು ಮಕ್ಕಳಲ್ಲೆಲ್ಲ ಇದ್ದಾಗ ಹಬ್ಬ ಅಂದರೆ ಏನೋ ಖುಷಿ, ಒಂದು ನಾಲ್ಕೈದು ದಿವಸ ಇದ್ದಂಗೆ ಹೊಸ ಬಟ್ಟೆ ತಗೊಂಡು ಸ್ಟಿಚ್ ಮಾಡಿಸ್ಕೊಂಡು ಹಾಗೆ ಹಬ್ಬ ಹಬ್ಬದ ದಿವಸ ಬೆಳಗ್ಗೆ ಬೇಗನೆ ಎದ್ದು ಎಣ್ಣೆ ಎಲ್ಲ ಹಚ್ಕೊಂಡು ಸ್ನಾನ ಮಾಡಿಕೊಂಡು ಮನೇಲಿ ಮಾಡಿರುವಂತಹ ಸಿಹಿ ಊಟನ ತಿಂದ್ಬಿಟ್ಟು ಆಮೇಲೆ ಊರಲ್ಲೆಲ್ಲ ಈ ಮರಗಳಿಗೆಲ್ಲ ಜೋಕಾಲಿ ಹಾಕ್ಕೊಂಡು ಆಡೋರಲ್ವ, ಹಾಗೆ ಆಡ್ತಾಯಿದ್ವಿ. ಬಟ್ ಇತ್ತೀಚಿನ ದಿನಗಳಲ್ಲಿ ಮಕ್ಕಳಲ್ಲಿ ಹಬ್ಬ ಅಂದರೆ ಏನೂ ಅಷ್ಟೊಂದು ಖುಷಿನೇ ಇರಲ್ಲ. ಬಟ್ ನಾವು ಮಾಡಿದಷ್ಟು ಎಂಜಾಯ್ ಈಗಿನ ಮಕ್ಕಳಲ್ಲಿ ಇಲ್ಲ ಅಂತ ಅನಿಸುತ್ತೆ. ಇನ್ನು ಇಲ್ಲಿ ವಸಿಷ್ಠಂಗೆ ಕೂಡ ನೀಟಾಗಿ ಎಣ್ಣೆ ಎಲ್ಲ ಮಸಾಜ್, ಎಣ್ಣೆಯಿಂದ ಎಲ್ಲ ನೀಟಾಗಿ ತಲೆ ಹಾಗೆ ಮೈ ಎಲ್ಲ ಚೆನ್ನಾಗಿ ಎಣ್ಣೆ ಹಚ್ಚಿ ಮಸಾಜ್ ಮಾಡಿದೆ. ಇನ್ನು ಇವ್ನು ಚೆನ್ನಾಗಿ ಹಚ್ಚಿದ್ಮೇಲೆ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಆಟ ಆಡೋ ಆಟ ಆಡ್ಕೊಂಡಿರಲಿ ಅಂತ ಬಿಟ್ಟೆ. ಅದೆಲ್ಲ ನೀಟಾಗಿ ಮೈಗೆ ಹತ್ತಬೇಕಲ್ವ, ಹಾಗಾಗಿ. ಇನ್ನು ನೆಕ್ಸ್ಟು ನಮ್ಮ ಮನೆಯವ್ರಿಗೆ ಕೂಡ ಇಲ್ಲಿ ತಲೆಗೆ ಚೆನ್ನಾಗಿ ಔಡ್ಲೆಣ್ಣೆನ ಹಚ್ಚಿ ಮಸಾಜ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವರು ತೀರಾ ಕಡಿಮೆ ಎಣ್ಣೆ ಹಚ್ಚಿಸ್ಕೊಳ್ಳೋದು, ಅವ್ರಿಗೆ ಎಣ್ಣೆ ಹಚ್ಚು ಎಣ್ಣೆ ಹಚ್ಕೊಂಡ್ರೆ ಆಗಲ್ಲ, ಆದರೂ ನಾವು ಬಲವಂತಕ್ಕೆ ಅವಾಗವಾಗ ಹಚ್ತಾನೆ ಇರ್ತೀನಿ. ಇನ್ನು ನೀಟಾಗಿ ಇವ್ರಿಗೂ ಕೂಡ ಎಲ್ಲ ಎಣ್ಣೆ ಹಚ್ಚಿದ್ಮೇಲೆ ನೆಕ್ಸ್ಟು ನಾನು ಕೂಡ ತಲೆಗೆ ನೀಟಾಗಿ ಎಣ್ಣೆ ಹಚ್ಚಿಸ್ಕೊಂಡೆ. ನೋಡ್ಬೋದು, ಎಣ್ಣೆ ಹಚ್ಚಿರಿ ಅಂತ ಹೇಳಿದ್ರೆ ಇರೋ ಬರೋ ಎಣ್ಣೆ ಎಲ್ಲ ತಲೆಗೆ ಹಾಕಿ ಉಜ್ತಾ ಇದ್ದಾರೆ. ನಾನಿಲ್ಲಿ ಚೆನ್ನಾಗಿ ತಲೆಗೆ ಮಸಾಜ್ ಮಾಡಿಸ್ಕೊಂಡು ಎಣ್ಣೆ ಹಚ್ಚಿಸ್ಕೊತಾ ಇದ್ದರೆ ವಸಿಷ್ಠ ಬಿಸಿಲಲ್ಲಿ ಚೆನ್ನಾಗಿ ಆಟ ಆಡ್ತಾ ಇದ್ದ. ಅವನಿಗೆ ಸ್ವಲ್ಪ ಹೊತ್ತು ಆಟ ಆಡೋದಕ್ಕೆ ಬಿಟ್ಬಿಟ್ಟಿದ್ವಿ ಎಣ್ಣೆ ಹಚ್ಬಿಟ್ಟು.
ಇನ್ನು ಅವನಿಗೆ ನೆಕ್ಸ್ಟು ಸ್ನಾನ ಎಲ್ಲ ಮಾಡಿಸಿ, ಹಾಗೆ ಇನ್ನು ನಮ್ಮ ಮನೆಯವ್ರು ಫಸ್ಟ್ ಸ್ನಾನ ಮಾಡಿಕೊಂಡು ಇನ್ನು ಅಜ್ಜಿ ಮಾವಿನ ಎಲೆ ಹಾಗೆ ಬೇವಿನ ಸೊಪ್ಪೆಲ್ಲ ತಂದಿದ್ದರು ಬಾಗಿಲಿಗೆಲ್ಲ ತೋರಣ ಕಟ್ಟೋದಕ್ಕೆ. ಹಾಗಾಗಿ ನಮ್ಮ ಮನೆಯವ್ರು ಸ್ನಾನ ಮಾಡಿ ಇನ್ನು ಬಾಗಿಲಿಗೆ ತೋರಣ ಎಲ್ಲ ಕಟ್ತಾಯಿದ್ರು. ಇನ್ನು ಇಲ್ಲಿ ನೋಡ್ಬೋದು ವಸಿಷ್ಠ ರೌಡಿಸಮ್ ಮಾಡ್ತಾ ಇದ್ದಾನೆ. ಬಿಸಿಲಲ್ಲಿ ನಿಂತ್ಕೊಳ್ಳೋ ಅಂದರೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಎಣ್ಣೆ ಹಚ್ಕೊಂಡು ಓಡಾಡ್ತಾ ಇದ್ದ. ಇನ್ನು ನೆಕ್ಸ್ಟು ನೋಡ್ಬೋದು ಮನೆಯವ್ರು ಕೂಡ ಎಲ್ಲ ನೀಟಾಗಿ ತೋರಣ ಎಲ್ಲ ರೆಡಿ ಮಾಡಿ ಬಾಗಿಲಿಗೆ ತೋರಣ ಕಟ್ತಾಯಿದ್ರು. ಅಷ್ಟೊತ್ತಿಗೆ ನಾನು ವಸಿಷ್ಠನ ಕರ್ಕೊಂಡೋಗ್ಬಿಟ್ಟು ಸ್ನಾನ ಮಾಡಿಸ್ಕೊಂಡು ಬಂದೆ. ಇಲ್ಲಿ ಬೇವಿನ ಸೊಪ್ಪು ಹಾಗೆ ಎಲ್ಲ ಬಾಗಿಲಿಗೆಲ್ಲ ಇಡಬೇಕಾಗಿತ್ತು. ಇನ್ನು ನಾನು ಸ್ನಾನ ಮಾಡ್ಕೊಂಡು ಬರೋಷ್ಟರಲ್ಲಿ ಇಲ್ಲಿ ಅಜ್ಜಿ ಕೂಡ ಸ್ನಾನ ಮಾಡಿ ದೇವ್ರಿಗೆ ಎಡೆ ಹಾಕೋದಕ್ಕೆ ಕಡುಬನ್ನು ಮಾಡ್ತಾಯಿದ್ರು. ನಾವು ಯಾವುದೇ ಹಬ್ಬ ಆಗಲಿ ಏನೇ ಆಗಲಿ ನಾವು ಫಸ್ಟು ಕಡುಬನ್ನೇ ಮಾಡೋದು. ನಮ್ಮ ಸೈಡ್ ಒಬ್ಬಟ್ಟು ಅಷ್ಟು ಜಾಸ್ತಿ ಏನು ಮಾಡಲ್ಲ, ಕಡುಬಂದರೆ ತುಂಬ ಬೇಗನೆ ಮಾಡ್ತೀವಿ. ಇನ್ನು ಇಲ್ಲಿ ನೋಡ್ಬೋದು ಅಜ್ಜಿ ಕಡುಬಿಗೆಲ್ಲ ಎಲೆ ತಿಕ್ಕಾಕ್ತಾಯಿದ್ರು, ವಸಿಷ್ಠ ಹೆಲ್ಪ್ ಮಾಡ್ತಾ ಇದ್ದಾನೆ, ಉಂಡೆಗಳೆಲ್ಲ ತಗೊಂಡು ಇಕ್ತಾ ಇದ್ದಾನೆ. ಇನ್ನು ಅವರಿಬ್ಬರು ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡ್ಕೊತಿದ್ರು. ಹಾಗೆ ನಾನು ಬೇಗ ಪೂಜೆ ಮಾಡಿಬಿಡೋಣ, ಆಲ್ರೆಡಿ ಒಂಬತ್ತು ಗಂಟೆ ಆಗಿತ್ತಲ್ವ, ಹಾಗಾಗಿ ಇಲ್ಲಿ ನಾನು ಕೂಡ ಸಿಂಪಲ್ಲಾಗಿ ದೇವ್ರ ಹಿಂದಿನ ದಿನವೇ ದೇವ್ರ ಫೋಟೋಸ್ ಎಲ್ಲ ತೊಳ್ಕೊಂಡಿದ್ವಲ್ಲ, ಹಾಗಾಗಿ ದೇವ್ರಿಗೆ ದೀಪ ಎಲ್ಲ ಹಚ್ಬಿಟ್ಟು ಕಳಶಕ್ಕೆ ಎಲೆ ಎಲ್ಲ ಇಟ್ಟು ಇನ್ನು ಇಲ್ಲಿ ದೇವ್ರ ದೀಪ ಕೂಡ ಅಂಟಿಸ್ತಾ ಇದ್ದೀನಿ. ಹಾಗೆ ದೇವ್ರಿಗೆ ಕೂಡ ಆಲ್ರೆಡಿ ಮಾಡಿರುವಂತಹ ಅನ್ನ ಸಾರು, ಸಿಹಿ ಕಡುಬು ಎಲ್ಲನೂ ಎಡೆ ಹಾಕಿ ಇನ್ನು ನಾನು ಕೂಡ ಸಿಂಪಲ್ಲಾಗಿ ಈ ರೀತಿ ಪೂಜೆನ ಕೂಡ ಮಾಡಿದೆ. ಅಮ್ಮ ಬಂದು ಇವಾಗ ಹಬ್ಬದ ಸೀಸನ್ ಅಲ್ವಾ, ಹಾಗಾಗಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಹೂವನ್ನ ಮಾರಕ್ಕೆ ಹೋಗಿದ್ರು. ಅಮ್ಮ ಬರೋದು ಸ್ವಲ್ಪ ಲೇಟೇ ಆಗುತ್ತೆ, ಹೂವು ಎಲ್ಲ ಮಾರ್ಕೊಂಡು ಅಮ್ಮ ಬರೋಷ್ಟೊತ್ತಿಗೆ ಹನ್ನೆರಡು ಒಂದು ಗಂಟೆ ಆಗುತ್ತೆ. ಅಷ್ಟೊತ್ತಿಗೆ ನಾವು ಮನೇಲೆಲ್ಲ ಕೆಲಸನೂ ಮುಗಿಸಿದ್ವಿ. ಇನ್ನು ನಾನು ಕೂಡ ಪೂಜೆ ಮಾಡಿಬಿಟ್ಟು ಇಲ್ಲಿ ಸಿಂಪಲ್ಲಾಗಿ ಒಂದು ವಿಡಿಯೋ ಕೂಡ ತೆಕ್ಕೊಂಡೆ, ಹಾಗೆ ಒಂದೆರಡು ರೀಲ್ಸ್ ಕೂಡ ಮಾಡಿದೆ. ಇವತ್ತು ಬಂದು ಅಮ್ಮನ ಸೀರೆ ಉಟ್ಕೊಂಡಿದ್ದೆ, ತುಂಬಾ ಚೆನ್ನಾಗಿ ಕಾಣ್ತಿದೆಯಲ್ವ. ಬ್ಲೌಸು ಕೂಡ ಅಮ್ಮಂದೇ, ಸೀರೆ ಕೂಡ ಅಮ್ಮಂದೇ. ನಾನು ಬರೀ ಡ್ರೆಸ್ನ ತೊಗೊಂಬಂದಿದ್ದೆ. ಹಾಗಾಗಿ ಇನ್ನು ಇವತ್ತು ನಮ್ಮ ಮನೇಲಿ ಹಬ್ಬದ ಊಟ ಬಂದುಬಿಟ್ಟು ಸಿಂಪಲ್ಲಾಗಿ ಇದು ಒಬ್ಬಟ್ಟು ಸಾರು, ಅನ್ನ, ಹಾಗೆ ಪೂರಿ, ಬದನೆಕಾಯಿ ತಾಳು, ಕಡುಬು ಮತ್ತು ಸಂಡಿಗೆ ಇಷ್ಟು. ನಾವು ಎಲ್ಲ ಊಟ ಮಾಡಿ ಎಲ್ಲ ಮಾಡೋಷ್ಟೊತ್ತಿಗೆ ಟೈಮ್ ಬಂದು ಆಲ್ರೆಡಿ ಹನ್ನೊಂದುವರೆ, ಹನ್ನೊಂದು ನಲ್ವತ್ತು ಆಗಿತ್ತು. ಅಷ್ಟೊತ್ತಿಗೆ ಆಲ್ರೆಡಿ ನಮ್ಮೂರಲ್ಲಿ ತುಂಬಾ ಬಿಸಿಲು ಕೂಡ ಕಾಯ್ತಾಯಿತ್ತು. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.